ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಎತ್ತು ಕಾಣುವುದು ವಿವಿಧ ಅರ್ಥಗಳನ್ನು ಹೊಂದಿರಬಹುದು. ಕನಸಿನ ಸಂದರ್ಭ ಮತ್ತು ಎತ್ತಿನ ಸ್ಥಿತಿಯ ಆಧಾರದ ಮೇಲೆ ಅದರ ವ್ಯಾಖ್ಯಾನವು ಬದಲಾಗುತ್ತದೆ. ಸಾಮಾನ್ಯವಾಗಿ ಎತ್ತು ಆರೋಗ್ಯವಾಗಿದ್ದು ಶಕ್ತಿಯುತವಾಗಿ ಕಾಣಿಸಿದರೆ ಶ್ರಮ, ಸದೃಢತೆ, ಧೈರ್ಯ ಮತ್ತು ಯಶಸ್ಸಿನ ಸಂಕೇತ. ನಿಮ್ಮ ದುಡಿಯುವ ಶಕ್ತಿ ಹಾಗೂ ಗುರಿ ತಲುಪುವ ಸಾಮರ್ಥ್ಯವನ್ನು ಇದು ಸೂಚಿಸಬಹುದು. ಎತ್ತು ಭಾರವಾದ ಹೊಂಡಿಯನ್ನು ಎಳೆಯುತ್ತಿದ್ದರೆ ಜೀವನದಲ್ಲಿ ಹೊಣೆಗಾರಿಕೆ ಹೆಚ್ಚುತ್ತಿರುವುದು ಅಥವಾ ಕಠಿಣ ಪರಿಶ್ರಮವನ್ನು ಸೂಚಿಸಬಹುದು. ಎತ್ತು ಚಲಿಸದೆ ನಿಂತಿದ್ದರೆ ಅಥವಾ ದೌರ್ಬಲ್ಯ ಹೊಂದಿದ್ದರೆ ಉತ್ಸಾಹ ಕಡಿಮೆಯಾಗುವುದು, ಕೆಲಸದಲ್ಲಿ ವಿಳಂಬ ಅಥವಾ ಅಸಮಾಧಾನವನ್ನು ಪ್ರತಿಬಿಂಬಿಸಬಹುದು. ಎತ್ತು ಓಡುತ್ತಿರುವುದು ಅಥವಾ ಬಡಿತಾಡುತ್ತಿರುವುದು ಆನಂದ, ಉತ್ಸಾಹ ಅಥವಾ ಅನಿರೀಕ್ಷಿತ ಘಟನೆಗಳ ಸೂಚನೆಯಾಗಿದೆ. ಕಪ್ಪು ಅಥವಾ ಶ್ವೇತ ಎತ್ತು ಕಾಣುವುದು. ಶ್ವೇತ ಎತ್ತು ಶುದ್ಧತೆ, ಶಾಂತಿ ಮತ್ತು ಧಾರ್ಮಿಕತೆಯನ್ನು ಸೂಚಿಸಬಹುದು. ಕಪ್ಪು ಎತ್ತು ಅಶುಭ ಸೂಚನೆ ಅಥವಾ ಸಂಕಟದ ಸೂಚನೆ ಆಗಿರಬಹುದು. ನಿಮ್ಮ ಜೀವನದ ಪ್ರಸ್ತುತ ಪರಿಸ್ಥಿತಿಯನ್ನು ಆಧರಿಸಿ ಈ ಕನಸಿನ ಅರ್ಥವನ್ನು ವಿಶ್ಲೇಷಿಸಬಹುದು. ಹಿಂದೂ ಧರ್ಮದಲ್ಲಿ ಕನಸಿನಲ್ಲಿ ಎತ್ತು ಕಾಣುವುದಕ್ಕೆ ಪವಿತ್ರ ಮತ್ತು ಆಧ್ಯಾತ್ಮಿಕ ಅರ್ಥವನ್ನು ನೀಡಲಾಗಿದೆ. ಇದು ವಿಶೇಷವಾಗಿ ನಂದಿ ದೇವನ ಪ್ರಭಾವವನ್ನು ಸೂಚಿಸುತ್ತದೆ. ಧಾರ್ಮಿಕ ಅರ್ಥಗಳು. ನಂದಿ ಶಿವನ ವಾಹನ, ಅದರ ಪ್ರಭಾವ. ಕನಸಿನಲ್ಲಿ ಎತ್ತು ಕಾಣುವುದು ಶಿವನ ಅನುಗ್ರಹ ಮತ್ತು ಭಕ್ತಿ ಬೆಳೆಯುವ ಸಂಕೇತವಾಗಿ ಅರ್ಥೈಸಬಹುದು. ಧೈರ್ಯ ಮತ್ತು ಶಕ್ತಿ. ಎತ್ತು ಸಹನಶೀಲತೆ ಮತ್ತು ಶಕ್ತಿಯ ಸಂಕೇತ. ಹಾಗಾಗಿ ಇದು ನಿಮ್ಮ ಜೀವನದಲ್ಲಿ ಧಾರ್ಮಿಕ ಶಕ್ತಿ ಹೆಚ್ಚುತ್ತಿದೆ ಎಂದು ಸೂಚಿಸಬಹುದು. ಶುಭ ಸಂಕೇತ. ಹಳ್ಳಿಯ ಪುರಾಣಗಳಲ್ಲಿ ಎತ್ತು ಕಾಣುವುದರಿಂದ ಕೃಷಿ ಸಂಪತ್ತು ಮತ್ತು ಸಮೃದ್ಧಿ ದೊರೆಯುತ್ತದೆ ಎಂದು ನಂಬಲಾಗಿದೆ. ಯಾತ್ರೆ ಅಥವಾ ಪೂಜಾ ಫಲ. ಎತ್ತು ಕನಸಿನಲ್ಲಿ ಕಂಡರೆ, ವಿಶೇಷವಾಗಿ ನಂದಿ ಮೂರ್ತಿಯ ರೂಪದಲ್ಲಿ ಇದ್ದರೆ ಅದು ಆಧ್ಯಾತ್ಮಿಕತೆ, ಯಾತ್ರೆ ಅಥವಾ ದೇವರ ಆಶೀರ್ವಾದ ಪಡೆಯುವ ಸೂಚನೆಯಾಗಿರಬಹುದು. ಪಾಪ ವಿಮೋಚನೆ. ಏನಾದರೂ ತಪ್ಪುಗಳ ಪರಿಹಾರಕ್ಕಾಗಿ ದೇವರ ಅನುಗ್ರಹ ಪಡೆಯುವ ಸಂಕೇತವೂ ಆಗಿರಬಹುದು. ನಿಮ್ಮ ಕನಸು ಹೆಚ್ಚಿನ ಶಾಂತಿ ಮತ್ತು ಧಾರ್ಮಿಕ ಜೀವನಕ್ಕೆ ದಾರಿ ಮಾಡಬಹುದು. ಸಾಮಾಜಿಕವಾಗಿ ಕನಸಿನಲ್ಲಿ ಎತ್ತು ಕಾಣುವುದಕ್ಕೆ ಹಲವಾರು ಅರ್ಥಗಳನ್ನು ನೀಡಬಹುದು. ಕನ್ನಡ ಜನಪದ ಸಂಸ್ಕೃತಿಯಲ್ಲಿ ಮತ್ತು ಹಳ್ಳಿಯ ನಿತ್ಯ ಜೀವನದಲ್ಲಿ ಎತ್ತು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಆದ್ದರಿಂದ ಈ ಕನಸು ವಿಭಿನ್ನ ಸಂದರ್ಭಗಳಲ್ಲಿ ವಿಭಿನ್ನ ಅರ್ಥಗಳನ್ನು ಹೊಂದಿರಬಹುದು. ಸಾಮಾಜಿಕ ಅರ್ಥಗಳು. ಕಠಿಣ ಪರಿಶ್ರಮ ಮತ್ತು ಹೊಣೆಗಾರಿಕೆ. ಎತ್ತು ಶ್ರಮಜೀವಿ ಪ್ರಾಣಿಯಾಗಿರುವುದರಿಂದ ಇದು ನಿಮ್ಮ ಸಮಾಜದಲ್ಲಿ ಒಬ್ಬ ಶ್ರಮಿಕ ವ್ಯಕ್ತಿಯಂತೆ ತೊಡಗಿಸಿಕೊಂಡಿರುವುದನ್ನು ಸೂಚಿಸಬಹುದು. ಸಹಕಾರ ಮತ್ತು ಸೌಹಾರ್ದತೆ. ಎತ್ತುಗಳನ್ನು ಸಾಮಾನ್ಯವಾಗಿ ಜೋಡಿಯಾಗಿ ಬಳಸದ ಕಾರಣ ಇದು ಸಮುದಾಯದೊಂದಿಗೆ ಒಗ್ಗೂಡುವುದನ್ನು ಮತ್ತು ಪರಸ್ಪರ ಸಹಾಯ ಮಾಡುವ ಅಗತ್ಯವನ್ನು ಸೂಚಿಸಬಹುದು. ಕೃಷಿ ಮತ್ತು ಸಮೃದ್ಧಿ. ಗ್ರಾಮೀಣ ಪ್ರದೇಶಗಳಲ್ಲಿ ಎತ್ತುಗಳನ್ನು ಕೃಷಿಗಾಗಿ ಬಳಸುತ್ತಾರೆ. ಕನಸಿನಲ್ಲಿ ಎತ್ತು ಕಾಣುವುದು ನಿಮ್ಮ ಸಮುದಾಯದ ಅಭಿವೃದ್ಧಿ ಮತ್ತು ವೈಭವವನ್ನು ಸೂಚಿಸಬಹುದು. ಸಮುದಾಯದ ಹಿರಿಯರ ಮಾನ್ಯತೆ. ಹಳೆಯ ಕಾಲದಲ್ಲಿ ಎತ್ತು ಸಾಕುವುದು ಕುಟುಂಬದ ಸ್ಥಿತಿಯನ್ನು ಪ್ರತಿಬಿಂಬಿಸುತ್ತಿತ್ತು. ಕನಸಿನಲ್ಲಿ ಎತ್ತು ಕಾಣುವುದು ಗೌರವ ಮತ್ತು ಉತ್ತರದಾಯಿತ್ವವನ್ನು ಸೂಚಿಸಬಹುದು. ಸಂಘರ್ಷ ಅಥವಾ ಹೊಣೆಗಾರಿಕೆಯಿಂದ ಬೇಸರ. ಎತ್ತು ಭಾರವಾದ ಹೊಂಡಿ ಎಳೆಯುತ್ತಿರುವುದು ಅಥವಾ ಸುಸ್ತಾಗಿ ಇರುವುದಾದರೆ ಅದು ಜೀವನದಲ್ಲಿ ನೀವು ಹೊರುತ್ತಿರುವ ಹೊಣೆಗಾರಿಕೆಯನ್ನು ತೋರುತ್ತದೆ. ನಿಮ್ಮ ಸಾಮಾಜಿಕ ಜೀವನ, ಸಂಬಂಧಗಳನ್ನು ಮತ್ತು ಕಠಿಣ ಪರಿಶ್ರಮದ ಬಗ್ಗೆ ಈ ಕನಸು ಸೂಚನೆ ನೀಡಬಹುದು. ವೈಜ್ಞಾನಿಕವಾಗಿ ಕನಸುಗಳು ನಮ್ಮ ಅವಚೇತನ ಮನಸ್ಸಿನ ಪ್ರತಿಬಿಂಬವಾಗಿರುತ್ತದೆ. ಕನಸಿನಲ್ಲಿ ಎತ್ತು ಕಾಣುವುದನ್ನು ಮನೋವಿಜ್ಞಾನ ಮತ್ತು ನರವಿಜ್ಞಾನ ದೃಷ್ಟಿಕೋನದಿಂದ ಈ ರೀತಿಯಾಗಿ ವಿವರಿಸಬಹುದು. ಅವಚೇತನ ಮನಸ್ಸಿನ ಪ್ರತಿಫಲನೆ. ಕನಸುಗಳು ಜೀವನದ ಅನುಭವಗಳು ಮತ್ತು ಭಾವನೆಗಳ ಸಂಯೋಜನೆಯಾಗಿರುತ್ತದೆ. ನೀವು ಹಳ್ಳಿಯ ಪರಿಸರದಲ್ಲಿದ್ದರೆ ಅಥವಾ ಕೃಷಿ, ಪಶುಸಂಗೋಪನೆ ಹಾಗೂ ಶ್ರಮ ಜೀವನದೊಂದಿಗೆ ಸಂಪರ್ಕದಲ್ಲಿದ್ದರೆ ಎತ್ತು ಕನಸಿನಲ್ಲಿ ಕಾಣುವುದು ಸಾಮಾನ್ಯ. ಹೊಣೆಗಾರಿಕೆ ಮತ್ತು ಶ್ರಮದ ಸಂಕೇತ. ಎತ್ತುಗಳು ಶ್ರಮ, ಹೊಣೆಗಾರಿಕೆ ಮತ್ತು ಕಾರ್ಯನಿರ್ವಹಣೆಯ ಸಂಕೇತ. ನೀವು ಹೆಚ್ಚು ಒತ್ತಡ ಅನುಭವಿಸುತ್ತಿದ್ದರೆ ಅಥವಾ ಜೀವನದಲ್ಲಿ ಕಾರ್ಯಭಾರ ಹೆಚ್ಚಿದರೆ ಈ ರೀತಿಯ ಕನಸುಗಳು ಬರುತ್ತದೆ. ರ್ಯಾಪಿಡ್ I movement ಹಂತದಲ್ಲಿ, ಅಂದರೆ ನಿದ್ರಾವಸ್ಥೆಯಲ್ಲಿ ಮೆದುಳು ದಿನದ ಅನುಭವಗಳನ್ನು ಜೋಡಿಸುತ್ತದೆ. ನೀವು ಇತ್ತೀಚೆಗೆ ಎತ್ತುಗಳನ್ನು ಕಂಡಿದ್ದರೆ ಅಥವಾ ಅದನ್ನು ಕುರಿತು ಯೋಚಿಸಿದ್ದರೆ ನಿಮ್ಮ ಮೆದುಳು ಅದನ್ನು ಕನಸಿನಲ್ಲಿ ಮರುಕಳಿಸುತ್ತದೆ. ಭಾವನಾತ್ಮಕ ಸ್ಥಿತಿ ಮತ್ತು ಸಮತೋಲನ. ಎತ್ತುಗಳು ಸಹನಶೀಲತೆ ಮತ್ತು ಶಾಂತಿಯ ಸಂಕೇತ. ನೀವು ಹೊಸ ಜವಾಬ್ದಾರಿಗಳ ಬಗ್ಗೆ ಯೋಚಿಸುತ್ತಿದ್ದರೆ ಈ ಕನಸುಗಳು ನಿಮ್ಮ ಆಂತರಿಕ ಸ್ಥಿತಿಯನ್ನು ಪ್ರತಿಬಿಂಬಿಸಬಹುದು. ದೈಹಿಕ ಮತ್ತು ಮಾನಸಿಕ ಒತ್ತಡ. ಹೆಚ್ಚು ಕೆಲಸ ಅಥವಾ ಒತ್ತಡ ಅನುಭವಿಸುವವರು ಎತ್ತುಗಳಂತೆ ಶ್ರಮಿಸುತ್ತಿದ್ದೇನೆ ಎಂದು ಭಾವಿಸುವ ಕಾರಣ ಅವರ ಕನಸುಗಳಲ್ಲಿ ಈ ಎತ್ತು ಕಾಣಿಸಬಹುದು. ಸಾರಾಂಶವಾಗಿ, ವೈಜ್ಞಾನಿಕ ದೃಷ್ಟಿಯಿಂದ ಕನಸುಗಳು ನಮ್ಮ ಅನುಭವ, ಭಾವನೆ ಮತ್ತು ಮೆದುಳಿನ ನೆನಪುಗಳ ಸಂಯೋಜನೆಯಾಗಿದೆ. ಎತ್ತು ಕಾಣುವುದು ನಿಮ್ಮ ಜೀವನದ ಹೊಣೆಗಾರಿಕೆ, ಶ್ರಮ ಅಥವಾ ಇತ್ತೀಚಿನ ಅನುಭವಗಳ ಪ್ರತಿಫಲನೆಯಾಗಿರಬಹುದು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.